ಆತ್ಮೀಯರೆಲ್ಲರಿಗೂ ನಮಸ್ಕಾರ. Gruha Kalanidhi ಚಾನಲ್ಗೆ ಸ್ವಾಗತ. ಇವಾಗ ಸಂಕ್ರಾಂತಿ ಹಬ್ಬದ ಸೀರೀಸ್ ಮಾಡ್ತಾ ಇದ್ದೀವಿ. ಸಂಕ್ರಾಂತಿ ಹಬ್ಬದ ಸೀರೀಸ್ ವಿಡಿಯೋ ನಂಬರ್ 4. ಇವಾಗ ಅವರೆಕಾಳು ಬಳಸಿ ನಾನು ಪಕೋಡ ಮಾಡ್ತಾ ಇದ್ದೀನಿ. ಇಲ್ಲಿ ಕಡಲೆಬೇಳೆ ಹಾಕ್ತಾ ಇದ್ದೀನಿ, ಕಡಲೆ ಹಿಟ್ಟು ಹಾಕ್ತಾ ಇಲ್ಲ. ಇದಕ್ಕೆ ಏನೇನು ಪದಾರ್ಥ ಬೇಕು ನೋಡ್ಕೊಳ್ಳೋಣ. ಕರಿಬೇವು, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಗಾಂಧಾರಿ ಮೆಣಸು. ನಾನು ಇಷ್ಟನ್ನು ಹಾಕ್ತಾ ಇದ್ದೀನಿ, ಯಾಕೆಂದರೆ ಇದು ತುಂಬ ಎಳೆದಿದೆ, ಖಾರ ಬಹಳ ಕಡಿಮೆ ಇದೆ, ಬಲ್ತಿಲ್ಲ ಇದು. ಸಬ್ಬಸಿಗೆ ಸೊಪ್ಪು, ಉದ್ದಿನಬೇಳೆ. ನಾವು ಈ ಪಕೋಡನ ಹಿಟ್ಟಿನ ಅದಕ್ಕೆ ರುಬ್ಕೊಳ್ಳೋದ್ರಿಂದ ಉದ್ದಿನಬೇಳೆ ತಗೊಳ್ತಾ ಇದ್ದೀನಿ. 100 ಗ್ರಾಮ್ ಕಡಲೆಬೇಳೆಗೆ 1-2 ಚಮಚ ಉದ್ದಿನಬೇಳೆ 2 ಗಂಟೆ ಕಾಲ ನೆನೆಸಿರುವಂಥದ್ದು. ಬೇಯಿಸಿರುವಂಥ ಅವರೆಕಾಳು ಸಿಪ್ಪೆ ತೆಗೆದಿಲ್ಲ, ಹಾಗೇ ಇದೆ. ಒಂದು 100 ಗ್ರಾಮಷ್ಟು ಕಡಲೆಬೇಳೆ ಚೆನ್ನಾಗಿ ನೆನೆಸಿರುವಂಥದ್ದು. ರುಬ್ಕೊಳ್ಳೋಕ್ಕೆ ಅವರೆಕಾಳು ಪಕೋಡ ಅಂತ ಹೇಳಿದ್ದೀನಿ, ಹಾಗಾಗಿ ಇಲ್ಲಿ ಮೊದಲು ನಾನು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ, ನೆನೆಸಿರುವಂಥದ್ದು. ಇದೇನಿದು ಅಂತ ಅನಿಸ್ಬೋದು. ಈ ಸಾಮಾನ್ಯ ಅಡುಗೆ ಭಟ್ರು ಈ ಥರ ಆಂಬೊಡೆ, ವಡೆ, ಪಕೋಡಗಳಿಗೆ ಉದ್ದಿನ ಬೇಳೆನ ಹಾಕ್ತಾರೆ. ಅವ್ರ ಹತ್ರ ನಾನು ಕೇಳಿ ತಿಳ್ಕೊಂಡಿರೋದು. ಇದು ಕ್ರಿಸ್ಪಿ ಬರುತ್ತೆ. ಕಡಲೆಬೇಳೆನ ಇದನ್ನು ಸಹ ನುಣ್ಣಗೆ ರುಬ್ಕೊಳ್ತಾ ಇರೋದು. ಪಕೋಡಕ್ಕೆ ಕಡಲೆ ಹಿಟ್ಟು ಹಾಕ್ತಾರೆ, ನಾನಿಲ್ಲಿ ಕಡಲೆ ಬೇಳೆನೇ ಬಳಸಿ ಪಕೋಡ ಮಾಡ್ತಾ ಇದ್ದೀನಿ. ಬೇಯಿಸಿರುವಂಥ ಅವರೆಕಾಳು 1 ಚಮಚ, ಹಿಟ್ಟಿನ ಜೊತೆಗೂ ರುಚಿ ಸೇರಲಿ ಅಂಥೇಳಿ 1 ಚಮಚ. ಇದನ್ನು ರುಬ್ಕೊಂಡು ಬರೋಣ. ಇವಾಗ ತರಿ ತರಿ ರುಬ್ಬಿದೆ, ಆದರೆ ಇದು ಅಂಬೋಡೆ ಅಲ್ಲ, ಪಕೋಡ. ಕಡಲೆ ಹಿಟ್ಟು ಹಾಕ್ತಿಲ್ಲ, ಕಡಲೆ ಬೇಳೆ. ಹಾಗಾಗಿ ಇದು ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ರುಬ್ಬಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಬೇಕು. ಈ ಹಂತದಲ್ಲಿ ನಾವು ಗಾಂಧಾರಿ ಮೆಣಸನ್ನು ಹಾಕೋಣ. ಇದು ತುಂಬ ಎಳೆ ಮೆಣಸಿನ್ಕಾಯಿ, ಇದು ಎಳೆದಿದೆ. ಇದಕ್ಕೆ ಒಂದು ಸ್ವಲ್ಪ ನೀರು, ಇಡ್ಲಿ ಹಿಟ್ಟಿನ ಹದದಷ್ಟು ರುಬ್ಕೊಬೇಕು. ಈ ಥರ ಆಗಿದೆ. ಚಿರೋಟಿ ರವೆಷ್ಟು ತರಿ ತರಿ ಇದ್ದರೂ ಪರವಾಗಿಲ್ಲ, ಈ ಹದಕ್ಕೆ ರುಬ್ಕೊಬೇಕು. ನಿಮಗೆ ಅಂದಾಜು ರೊಟ್ಟಿ ಹಿಟ್ಟಿನ ಹದ ಅಂತ ಹೇಳ್ಬೋದು. ಒಂದೇ ಥರ ಕಡಲೆ ಹಿಟ್ಟು ಹಾಕಿ ಪಕೋಡ ಮಾಡೋದು ಅದು ತಿಂದು ಬೇಜಾರಾಗಿರುತ್ತೆ. ಒಂದು ಸ್ವಲ್ಪ ಪಕೋಡ ಕಡಲೆ ಹಿಟ್ಟು ಅಲ್ಲ, ಕಡಲೆ ಬೇಳೆನೂ ಅಲ್ಲ, ಆ ಥರ ನುಣ್ಣಗೆ ಕಡಲೆಬೇಳೆನ ನುಣ್ಣಗೆ ರುಬ್ಬಿ ಮಾಡ್ತಾ ಇರೋದು.
ಇವಾಗ ಉಳಿದಿರೋ ಪದಾರ್ಥಗಳು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಅವರೆಕಾಳು ಬೇಯಿಸಿರೋದು, ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಕರಿಬೇವು, ಉಪ್ಪು. ಕರಿಯೋ ಪದಾರ್ಥಕ್ಕೆ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಬೇಕು. ಇದನ್ನು ಕೈಯಲ್ಲೇ ಕಲಿಸ್ಕೊಬೇಕು. ನೋಡಿ, ಈ ರೀತಿ ಹೀಗೆ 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 ಕಲಸಿದರೆ ಫ್ಲಫಿಯಾಗಿ ಬರುತ್ತೆ ಪಕೋಡ. ನಾವು ಸೋಡಾ ಹಾಕೋದು ಬೇಡ. ಹೀಗೆ ಹೀಗೆ ಈಗ ಈ ಥರ ಕರಿಯೋಕ್ಕೆ ಬಿಡೋಣ. ಎಣ್ಣೆ ನಾನು ಕಾಯಕ್ಕಿಟ್ಟಿದ್ದೆ, ಕಾದಿದೆ. ಒಂದು ಸಣ್ಣ ಪೀಸ್ ಹಾಕಿ ಸಹ ನೋಡಿದ್ದೀನಿ, ಅದು ಕಾದಿದೆ. ಇವಾಗ ಉಂಡುಂಡೆ ಬಿಡೋಣ. ಕಡಲೆ ಹಿಟ್ಟಿನ ಪಕೋಡ ತಿಂದು ಬೇಜಾರಾಗಿರುತ್ತೆ. ಕಡಲೆಬೇಳೆ ತರಿ ತರಿ ರುಬ್ಬಿ ಆಂಬಡೆನೂ ಒಂದೊಂದ್ಸಲ ಚೇಂಜ್ ಬೇಕು ಅನ್ಸತ್ತೆ. ಆಂಬಡೆ ಯಾವತ್ತಿಗೂ ಬೇಜಾರಲ್ಲ. ಅದೇ ಕಡಲೆಬೇಳೆ ಬಳಸಿ ಈ ರೀತಿ ಪಕೋಡ. ಇದು ಸಣ್ಣ ಉರಿನಲ್ಲಿ ಕರಿಬೇಕು. ನೋಡಿ, ನಾವು ಹಾಕಿರೋ ಸೈಜು ಎಷ್ಟು ಸಣ್ಣದಿತ್ತು, ಉದ್ದಿನ ಬೇಳೆ ಹಾಕಿರೋದ್ರಿಂದ ಎಲ್ಲ ಉಬ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಈ ಪಕೋಡಕ್ಕೆ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ ಉದ್ದಿನ ಬೇಳೆ. ಟೈಮ್ ತಗೊಳುತ್ತೆ, ಯಾಕೆಂದ್ರೆ ನಾವು ಕಡಲೆ ಬೇಳೆನ ಹಿಟ್ ಮಾಡ್ಕೊಂಡಿರೋದ್ರಿಂದ ಟೈಮ್ ಬೇಕು. ಇವಾಗ ಆಗಿದೆ. ಎಣ್ಣೆ ಅಷ್ಟು ಕುಡ್ದಿಲ್ಲ. ಇನ್ನೊಂದು ಟ್ರಿಪ್ ಹಾಕ್ಕೊಳ್ಳೋಣ.
ಒಂದು ನಾನು ಮಾಡಿರೋ ಪ್ರಮಾಣಕ್ಕೆ ಒಂದು 30 ಪಕೋಡ ಆಗಿದೆ. ಇನ್ನೊಂದು ಟ್ರಿಪ್ ತೆಗಿತಾ ಇದ್ದೀನಿ. ಬಾಯಿ ರುಚಿಗೆ ಕರ್ದಿದ್ಕಿಂತ ಬೇರೆ ಪದಾರ್ಥ ಸ್ನ್ಯಾಕ್ಸ್ ಬೇಕಾ ಅನ್ಸುತ್ತೆ, ಅಷ್ಟು ರುಚಿ. ಮೇಲ್ಗಡೆ ಎಲ್ಲ ಗರಿ ಗರಿ ಆಗಿದೆ, ಒಳಗಡೆ ಸಾಫ್ಟಾಗಿ ಸ್ಪಾಂಜ್ ಥರ ಆಗಿದೆ. ಇದು ಕೊನೆ ಟ್ರಿಪ್ಪು, ಮೂರನೇ ಟ್ರಿಪ್ಪು. ಎಷ್ಟು ಎಣ್ಣೆ ಹಾಕಿದೀವೋ ಅದರ 10% ಮಾತ್ರ ಅದು ಕುಡ್ದಿದೆ. ಯಾಕೆ ಅಂದರೆ ಹಿಟ್ಟು ನಾವು ಪ್ರಿಪೇರ್ ಮಾಡಿದ ತಕ್ಷಣ ಎಣ್ಣೆಗೆ ಹಿಟ್ಟು ಹಾಕಿ ಬೋಂಡ ತಯಾರು ಮಾಡಬೇಕು, ಕಲಸಿರೋ ಹಿಟ್ಟನ್ನು ಬಿಡಬಾರ್ದು. ನೋಡಿದ್ರಲ್ಲ ಆತ್ಮೀಯರೇ, ಅವರೆಕಾಳಿನ ಉದ್ದಿನ ಪಕೋಡ ತಯಾರಾಯಿತು. ಸಂಕ್ರಾಂತಿ ಹಬ್ಬದ ವಿಡಿಯೋ ಸೀರೀಸ್ 4 ನೋಡಿ. ಮತ್ತೆ ಹೊಸ ಹೊಸ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.